ಬೆಂಗಳೂರು ಮೈಸೂರು ನೂತನ ಎಕ್ಸ್ಪ್ರೆಸ್ ನಲ್ಲಿ ಭೀಕರ ರಸ್ತೆ ಅಪಘಾತ ಆಗಿರುವಂತದ್ದು. ಈ ಒಂದು ಅಪಘಾತದಲ್ಲಿ ಸಾಕಷ್ಟು ಜನರು ಕೂಡ ಗಾಯಗೊಂಡಿದ್ದಾರೆ. ಆ ಒಂದು ಬಸ್ನಲ್ಲಿದ್ದಂತ ವಿದ್ಯಾರ್ಥಿನಿ ಕೂಡ ಇದ್ದಾರೆ. ಕೂಡ ನೀವು ಎಲ್ಲಿಗೆ ಹೋಗ್ತಿದ್ರಿ, ಏನಾಯ್ತು ಅನ್ನೋಂಥದ್ದು?
ಸರ್, ನಾವು ಕಾಲೇಜಿಗೆ ಹೋಗ್ತಿದ್ದೋ, Mandya ಪಿ ಎಸ್ ಡಿಗ್ರಿ ಕಾಲೇಜ್ಗೆ ಹೋಗ್ತಿದ್ದೋ. ಎಲ್ಲ ಸುಮಾರು ಜನ, ಸುಮಾರು ಕಾಲೇಜವರು ಕೂಡ ಆಕ್ಸಿಡೆಂಟ್ ಆಗಿ ಮಲಗಿದ್ದಾರೆ ಇಲ್ಲಿ. ಸುಮಾರು ಕಾಲೇಜು ಬರೋ ಎಲ್ಲರೂ ಆಕ್ಸಿಡೆಂಟ್ ಆಗಿದ್ದಾರೆ. ಫಸ್ಟು ಆ ಗ್ಯಾರಂಟಿನ ನಿಲ್ಲಿಸ್ಬೇಕು. ಅವ್ರು ಕೊಡಲಿ, ಬೇರೆ ಗ್ಯಾರಂಟಿಗಳಿಗೆಲ್ಲ ಕೊಡಲಿ ಅವರು. ಈ ಬಸ್ಸು ಕ ಗ್ಯಾರಂಟಿ ಕೊಟ್ಟಿರೋದು ತುಂಬ ಹಿಂಸೆ ಆಗ್ತೈತೆ. ಸ್ಟೂಡೆಂಟ್ಸ್ಗಂತೂ ತುಂಬ ರಿಸ್ಕ್ ಆಯ್ತೈತೆ ನಮಗೆ. ಮದ್ದೂರಲ್ಲಿ ಫುಲ್ಲು ಬಸ್ಸು ಎಷ್ಟು ರಶ್ಶು ಅಂದರೆ ನಿಲ್ಸೋದು ಇಲ್ಲ. ಹೆಂಗೆ ಗೊತ್ತಾ, ಕೇರ್ಲೆಸ್ಸು ಬಸ್ಸಲ್ಲೆಲ್ಲ, ಹಂಗಾಗಿ ಡ್ರೈವರ್ಸು.
ಕೂಡ ಈಗ ನೀವು ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ರಿ, ಆ ಒಂದು ಬಸ್ಸಲ್ಲಿ ಎಷ್ಟು ಜನ ಇದ್ರು ಅನ್ನೋದು?
ಸರ್, ನಾವು ಮದ್ದೂರಿಂದ Mandya ಕ್ಕೆ ಬರ್ತಿದ್ದೋ. ಇಲ್ಲಿ ಸಾಂಜು ಆಸ್ಪತ್ರೆ ಹತ್ರ ಮಾಮೂಲಿ ಒಂದು ಟರ್ನಿಂಗ್ ಐತೆ ಅಲ್ವಾ, ಅಲ್ಲಿ ಜೋರಾಗೆ ಡ್ರೈವರ್ ಫುಲ್ಲು ಇದಾಗಿದ್ರು, ಜೋ ಸ್ಪೀಡಲ್ಲಿದ್ದರು, ಸಖತ್ತು ಸ್ಪೀಡಲ್ಲಿದ್ದರು ಅವರು. ಇಲ್ಲಿ ನಿಧಾನ ಮಾಡಿದರೆ ನಮಗೇನು ಆಯ್ತಾ ಇರಲಿಲ್ಲ. ಇಲ್ಲಿ ನಿಧಾನ ಮಾಡಿದಿದ್ರೆ ಅವರು ಫುಲ್ಲು ಇದರಲ್ಲಿದ್ದರು, ಸ್ಪೀಡಲ್ಲಿದ್ದರು. ಬಂದು ಹಿಂಗೆ ಸ್ಕಿಡ್ ಮಾಡಿದ ತಕ್ಷಣ ನಮಗೆಲ್ಲ ದಬಾಕೊಬಿಟ್ಟು ನಾವು. ನಮಗೇನು ನಮಗೆ ಎಷ್ಟು ಇದಾಯಿತು ಸರ್, ಅಲ್ಲಿ ದಬಾಕೊಬಿಟ್ಟು ಫುಲ್ಲು ನಾವು. ಹಾಂ,
ಓಕೆ, ಎಷ್ಟು ಜನ ಇದ್ರಿ ಬಸ್ಸಲ್ಲಿ? ಎಲ್ಲ ವಿದ್ಯಾರ್ಥಿಗಳಿದ್ರ, ಬೇರೆ ಯಾರು ಜಾಸ್ತಿ ಇದ್ರ?
ಇಲ್ಲ, ವಿದ್ಯಾರ್ಥಿಗಳು ಸುಮಾರು ಜನ ವಿದ್ಯಾರ್ಥಿಗಳೇ ಇಲ್ಲೆಲ್ಲ ಮಲಗಿರೋದು ನೋಡಿ. ಒಳಗಡೆ ಹೋಗಿ ಸುಮಾರು ಜನ ವಿದ್ಯಾರ್ಥಿಗಳವ್ರೆ. ಆಮೇಲೆ ಅಜ್ಜಿ ತಾತಂದ್ರು ಪಾಪ ಅವ್ರಿಗೆ ಅಜ್ಜಿ ಕೈಯೇ ಇಲ್ಲ. ನಮ್ಗಿಲ್ಲೆಲ್ಲ ತರ್ಚೋಗೈತೆ. ನಮ್ಮದು ಇದು ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ದೀವಿ, ರಿಪೋರ್ಟ್ ಇನ್ನೂ ಬಂದಿಲ್ಲ. ಏನಾಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದು ಕ್ರಮ ಕ್ರಮ ಕೈಗೊಳ್ಬೇಕು ಸರ್.
ಈಗ ನೀವು ಅಲ್ಲಿಂದ ಬರ್ತಾ ಇದ್ರಲ್ಲ, ಮದ್ದೂರಿಂದ ಆ ಬಸ್ ನಿಮ್ಮನ್ನೆಲ್ಲ ಹತ್ಸ್ಕೊಂಡು ಬಂದ್ಮೇಲೆ ಬಹಳ ಸ್ಪೀಡಾಗಿ ಬರ್ತಾ ಇದ್ರ ಅಂತ?
ಹಾಂ ಸರ್, ಭಾಳ ಸ್ಪೀಡಾಗಿ ಬರ್ತಾಯಿದ್ರು ಬಸ್ಸವರು. ಅಂದರೆ ಇಲ್ಲಿ ಟರ್ನಿಂಗಲ್ಲಿ ಅವರು ಇದು ಮಾಡ್ಕೊಂಡಿದ್ದು ಸ್ಪೀಡ್ ಕಮ್ಮಿ ಮಾಡ್ಕೊಂಡಿದ್ದಿದ್ರೆ ಒಳ್ಳೇದಾಗ್ತಿತ್ತು, ನಾವು ಬಸ್ ಬೀಳ್ತಿರ್ಲಿಲ್ಲ, ಚಾನ್ಸೇ ಇಲ್ಲ ಬೀಳೋಕ್ಕೆ. ಇಲ್ಲಿ ಟರ್ನಿಂಗಲ್ಲಿ ಅವ್ರು ಬಸ್ ಬೀಳೋದ್ರಿಂದ ಹಿಂಗಾಯ್ತು ಸರ್ ಅದು.
ಓಕೆ, ಎಷ್ಟು ಜನ ಇದ್ರು ಅನ್ನೋದೇನೋ ಗೊತ್ತಾ? ಆಮೇಲೆ ಏನಾರು ಎಷ್ಟು ಜನ ಗಾಯಗಳಾಗಿದಾವೆ ಅನ್ನೋಂಥದ್ದು?
ಸಿಕ್ಸ್ಟಿ ಟು ಸೆವೆಂಟಿ ಮೆಂಬರ್ಸ್ ಇದ್ರು ಸರ್.
ಹಾಂ, ಎಷ್ಟು ಜನ ಗಾಯ ಆಗಿದೆ, ಯಾವ್ಯಾವ ಥರ ಆಗಿರುವಂಥದ್ದು?
ಸರ್, ನಮಗೂ ಗಾಯಗಳಾಗೈತೆ. ನಾವು ಒಳಗಿದ್ದೋ, ನಮ್ಗೆ ಗೊತ್ತಿಲ್ಲ ಅಷ್ಟೊಂದು. ಅಲ್ಲಿ ಒಳಗೆ ಹೋಗಿ ಕೇಳಿ, ಇಲ್ಲಿ ಇದ್ರಲ್ಲ ಇಂಥವ್ರು ಕೇಳಿ.
ಈಗ ನೀವು ಹಂಗೆ ಒಳಗೆ ಬಸ್ ಬಿದ್ದ ತಕ್ಷಣ ಹೇಗೆ ಅನ್ನಿಸ್ತು ಏನು ಅಂತ?
ಅಂದರೆ ಫುಲ್ಲು ನಮಗೆ ಭಯ ಆಗೋಯ್ತು, ಸಖತ್ ನಡ್ಗೋಕೆ ಶುರು ಮಾಡಿ ಅಳೋಕೆ ಶುರು ಮಾಡ್ಬಿಟ್ಟ ನಾವು. ನಮಗೆ ಫುಲ್ಲು ಇದಾಗೋಯ್ತು. ಒಳಗಿದ್ದವರು ಮಾಮೂಲಿ ನಿಂತಿರ್ತಾರಲ್ಲ, ಅವರು ಅಣ್ದಿರು ಏನು ಮಾಡಿದ್ರು, ನಿಂತ್ಕೊಂಡ್ರು, ನಮ್ಮನ್ನೆಲ್ಲ ಎತ್ತಿದ್ರು ಪಾಪ ಅವರು ಸ್ಟೂಡೆಂಟ್ಸ್, ಅವ್ರೂ ಸ್ಟೂಡೆಂಟ್ಸ್, ಅವ್ರಿಗೂ ಏಟಾಗೈತೆ. ಆದರೂ ಹೆಣ್ಮಕ್ಳು ಅಂದ್ಬಿಟ್ಟು ಎತ್ತಿದ್ರು ಮೇಲೆ ಅವ್ರು ನಮ್ಮನ್ನ ಎತ್ತಿ ಅವ್ರ ಕೆಳಗೆ ಪಾಪ ಇಳಿಸ್ಕೊಂಡ್ರು ನಮ್ಮನ್ನ. ಹಂಗೆ ಕಿಟಕಿ ಗ್ಲಾಸ್ ನಮಗೆ ಅಲ್ಲಿ ಕೆ ಬಸ್ಸಲ್ಲಿ ಒಂಥರ ಏನೋ ಬರ್ನ್ ಆಗೋ ಥರ, ಬಸ್ ಎಲ್ಲಿ ಹತ್ಕೊಬಿಡ್ತದೋ ಅಂತ ನಮಗೂ ಭಯ ಸರ್. ನಮಗೆ ಭಯ ಇರಲ್ವಾ? ಎಷ್ಟು ಸ್ಟೂಡೆಂಟ್ಸ್ ಒಳಗೆ ಮಲಗಿದ್ದಾರೆ.
ಈಗ ನೀವೆಲ್ಲ ಒಳಗೆ ಬಿದ್ದ ತಕ್ಷಣ ಹೊರಗಿದ್ದವರು ಕೂಡ ಬಸ್ ಮೇಲೆ ಬಂದು ನಿಮ್ಮನ್ನೆಲ್ಲ ಎತ್ತುವಂಥದ್ದು, ರಕ್ಷಣೆ ಮಾಡ ಏನಾಯ್ತು ಏನಾಯ್ತು?
ಹಾಂ, ಮಾಡಿದ್ರು. ಅಂದರೆ ನಮ್ಗೆ ಗೊತ್ತಿಲ್ಲ, ನಾನು ಒಳಗೆ ಇದ್ದೆ ಒಂದು ಅಷ್ಟೊತ್ತು. ಆಮೇಲೆ ಆ ಅಣ್ಣ ಎತ್ತಿ ಕೆಳಗೆ ಬಿಟ್ರು. ಅಷ್ಟೊತ್ತಿಗೆಲ್ಲ ಮಾಮೂಲಿ ಎತ್ಕೊಳ್ತಾ ಇದ್ರು ಸರ್ ಅವರು.
ಸಡನ್ ಆಗಿ ಇದು ಯಾರು ಊಹಿಸಿರಲಿಲ್ಲ. ತಕ್ಷಣ ಪಲ್ಟಿ ಹೊಡೆದ ತಕ್ಷಣ ಫ್ರೆಂಡ್ಸ್ಗಳೆಲ್ಲ ಇದ್ರು, ನೂಕಾಟ ಕಿರ್ಚಾಟ ಹೇಗಾಯ್ತು ಅಂತ?
ಯಪ್ಪ ಸರ್, ನನಗೆ ಈಗಲೂ ಭಯ ಐತೈತೆ, ನಡುಗ್ತೈತೆ ಮನಸ್ಸು, ಅಷ್ಟೊಂದು ಇದಾಯ್ತು. ಒಳಗಡೆ ಪಾಪ ಅವ್ರಿಗೆ ಅನ್ಭವಿಸೋದು ಅವ್ರಿಗೆ ನೋವು ಸರ್ ಅದು. ಅವರು ಏನು ಮಾಡಿದ್ರು ಅವ್ರಿಗೆ ನೋವು ಅಷ್ಟೇ ಸರ್.
ಈಗೆಲ್ಲ ಬೇರೆ ಬೇರೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಗಾಯ ಆಗಿದೆ, ಅವರೆಲ್ಲ ಎಲ್ಲಿ ಸೇರಿ?
ಹಾಂ ಸರ್, ನಮ್ಮ ಕಾಲೇಜವ್ರಿಗೆ ತುಂಬ ಜನಕ್ಕೆ ಇದಾಗೈತೆ. ನಮ್ಮ ಕಾಲೇಜವ್ರಿಗೆ ತುಂಬ ನೂರಿಗೂ ಗಾಯಗಳ, ನನ್ನ ತಮ್ಮನಿಗೆ ಇವನಿಗೂ.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಯಾವ ಕಾಲೇಜ್ ನೀವು?
ನಾವು P S degree college sir.
ಹಾಂ ಹಾಂ, ಡಿಗ್ರಿ ಬೇರೆ ಬೇರೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಗಾಯ ಆಗಿದೆಯಾ?
ಹಾಂ ಹಾಂ ಆಗಿದೆ. ನಮ್ಮ ಅಕ್ಕ, ನಮ್ಮ ಕ್ಲಾಸ್ವರೆಗೂ ಆಗಿದೆ, ನಮ್ಮ ಅಕ್ಕಪಕ್ಕ ಕಾಲೇಜ್ ಅವ್ರಿಗೂ, ಅಕ್ಕದಿರ್ಗೂ ಆಗೈತೆ, ಅವರೆಲ್ಲ ಎಲ್ಲರಿಗೂ ಸುಮಾರು.
ರೆಗ್ಯುಲರ್ ಆಗಿ ಈ ಟೈಮಿಗೆ ಬರುವಂಥದ್ದು ಈ ಬಸ್ಸಿಗೆನೆ ಅಥವಾ ಹೆಂಗೆ?
ಹಾಂ, ಈ ಈ ಟ ಈ ಟೈಮ್ಗೆ ಬರೋದು ನಾವು, ಯಾವಾಗಲೂ ಇದೇ ಟೈಮ್ಗೆ ಬರೋದು. ಇವತ್ತು ಹಿಂಗಾಯ್ತು.
ಅಂದ್ರೆ ಚಾಲಕ ಅತಿ ವೇಗವಾಗಿ ಬಂದ, ತಿರುಗಿಸಿದ್ದೇ ಕಾರಣ ಆಯ್ತು ಅಂತ.
ಹಾಂ, ತಿರ್ಗಿಸಿದ್ದೇ ಕಾರಣ ಆಯಿತು.
ಓಕೆ ಓಕೆ ಅಂತಿಮ ಹೆಸರು?
ಅನುಷಾ.
ಇದಿಷ್ಟು ಕೂಡ ಬಸ್ನ ಒಳಗಿದ್ದಂತ ವಿದ್ಯಾರ್ಥಿನಿ ಅನುಷಾ ಅವರ ಮಾತುಗಳು. ಚಾಲಕ ಅತಿ ವೇಗವಾಗಿ ಬಂದು ಸರ್ವಿಸ್ ರಸ್ತೆಗೆ ತೆಗೆದುಕೊಂಡಂತ ಹಿನ್ನೆಲೆ ಈ ರೀತಿ ಅಪಘಾತ ಸಂಭವಿಸಿದೆ ಅನ್ನುವಂಥದ್ದನ್ನ ಟಿವಿ ನೈನ್ ಜೊತೆಗೆ ಕೂಡ ಹಂಚ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, ಟಿವಿ ನೈನ್.